ರೊಕ್ಕ ರೂಪಾಯಿ ಇದು ಇಲ್ಲೇ 5 ಎಕರೆ ಹೊಲ ಇದೆ. ತೋ ತೋ, ಏನು ಮಾಡೋದು? ಒಟ್ಟ ಮನುಷ್ಯಗೆ ಶಾಂತಿ ಇಲ್ಲಪ್ಪ.
ಏನಾದ್ರ ಸಾವ್ಕಾರ ನಿಂಗ?
ಒಟ್ಟ ಮನುಷ್ಯಗೆ ಶಾಂತಿ ಇಲ್ಲಪ್ಪ.
ಮನಿಗೆ ಶಾಂತಿ ಇಲ್ಲ?
ಹ್ಮ್.
ಹಂಗಾರೆ ಇದಕ್ಕೊಂದು ಏನಾರ ಇದು ಮಣ್ಣು. ನಮಗ ಇಬ್ರು ಮಂದಿ ನನ್ನ ದೋಸ್ತರು ಅದಾರ, ಅವ್ರನ್ನ ಕರೆಸ್ನು. ಅವಾಗಾರ ಸಮಾಧಾನ ಆಕೈತಿಲ್ಲ ನೋಡ್ಗಪ್ಪ. ಅವ್ರು ಎಂಜಾಯ್ಮೆಂಟ್ ಅಂತ ಮಾಡಿ ಹೋಕಾರು, ಅವಾಗಾರ ಸಮಾಧಾನ ಆಕೈತಿಲ್ಲ ನೋಡಂದಪ್ಪ.
ಕರ್ಸ್ಪ ಹಂಗಾರ.
ಹಲೋ ಹಲೋ, ಇಲ್ಲ ನಮ್ಮ ಸಾವುಕಾರ ಮನಿಗೆ ಶಾಂತಿನೇ ಇಲ್ಲ. ಅಟ ಎಂಜಾಯ್ಮೆಂಟ್ ಮಾಡಿ ಹೋಗ್ ಬರ್ರಿ ನಮ್ಮ ಸಾವುಕಾರ ಮನಿ ತಕ.
ನಮಸ್ಕಾರ.
ನಿಮ್ಮ ಮನಸ್ಸು ಶಾಂತಿನೇ ಇಲ್ಲ ತಲಕ್ರಿ. ಎದ್ ನಿಲ್ಕೋರಿ ಅಟ್ರಿ, ಇದನ್ನ ಮಾಡೋಣ್ರಿ ಡ್ಯಾನ್ಸ್.
ಈಗರ ಅಟ್ ಸಮಾಧಾನ ಆತಿಲ್ರಿ ಸಾವುಕಾರ?
ಇಲ್ಲೋಪ, ಮತ್ತಾಟ ಹೆಚ್ಚಾತು. ಒಟ್ಟ ಮನುಷ್ಯಗೆ ಶಾಂತಿ ಇಲ್ಲಪ್ಪ.
ಈಗ ಮನಿಗೆ ಶಾಂತಿನ ಆಗಲಿಲ್ಲ ನಿಂಗ?
ಇಲ್ಲೋಪ.
ಹಂಗಾರ ನನಗ ಒಬ್ರು ಭೂತ ಅಜಾದ್ ಪರಿಚಯದಾರು, ಅವ್ರನ್ನಾರ ಕರೆಸಂದಪ್ಪ, ಮನಿಗೆ ಶಾಂತಿ ಆಕೈತಿಲ್ಲ ನೋಡ್ನು.
ಹ್ಮ್. ಭೂತಾರಾಜ ಯಾರನ್ನಾರ ಕರ್ಸಪ್ಪ, ಒಟ್ಟು ಮನುಷ್ಯಗೆ ಶಾಂತಿ ಕೊಡೋಂಗ.
ಕರೆಸಂದಪ್ಪ. ಹಲೋ ಹಲೋ ಭೂತ ಅಜ್ಜ, ಇಲ್ಲಿ ನಮ್ಮ ಸಾವುಕಾರ ಮನಿಗೆ ಶಾಂತಿ ಇಲ್ಲ, ಅದಕ್ಕೆ ಮನಿ ಕಡೆ ಅಟ್ ಬಂದ್ ಹೋಲ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ.
ಏನಾಗತೈತ್ರಿ?
ಒಟ್ಟ ಮನುಷ್ಯಗೆ ಶಾಂತಿ ಇಲ್ಲಪ್ಪ. ರೊಕ್ಕ ರೂಪಾಯಿ ಐತಿ, ಬೆಳ್ಳಿ ಬಂಗಾರ ಐತಿ, ಇಲ್ಲೇ 5 ಎಕರೆ ಹೊಲ ಐತಿ ನೋಡ.
ನಿನ್ನ ಮನಸ್ಸಿಗೆ ಶಾಂತಿ ಮಾಡ್ತೇನೆ, ಅದಕ್ಕೆ ಖರ್ಚು ಆಕೈತಿ ನೋಡು.
ಎಷ್ಟ?
25,000 ರೂಪಾಯಿ, ಒಂದು ತೊಲಿ ಬಂಗಾರ.
25,000 ಅಲ್ಲಿ 75 ತಗೋ, ಒಂದ್ ತೊಲಿಲಿ ಎರಡು ತೊಲಿ ತಗೋ.
ಹಾಂ, 4 ಮಾಸ ನನ್ನ ತಾಕ ಬಾ.
ಹ್ಮ್.
ಸಾವುಕಾರ, ಈಗಾರ ಅಟ್ ಸಮಾಧಾನ ಆತಿಲ್ಲ ನಿನಗ?
ಇಲ್ಲೋಪ, ಮತ್ತ ಹಂಗಾಗತೈತಿ. ಒಟ್ಟ ಮನುಷ್ಯಗೆ ಶಾಂತಿ ಇಲ್ಲಲ್ಲ ಆಗೈತಿ.
ಮತ್ ಹಂಗ ಆಗೈತಿ.
ಹ್ಮ್.
ನನಗ ಒಬ್ರು ಶಾನು ಬಾಬಾ ಪರಿಚಯದಾರು, ಅವ್ರನ್ನಾರ ಕರ್ಸಂದಪ್ಪ.
ಕರ್ಸಕಂಗಾರ ಲಗುಂಟ.
ಹಲೋ ಹಲೋ ಶಾನು ಬಾಬಾ, ನಮ್ಮ ಸಾವುಕಾರಗಾಟ್ ಮನಿಗೆ ಶಾಂತಿ ಇಲ್ಲ, ಅದಕ್ಕೆ ಇಲ್ಲಿ ನಮ್ಮ ಸಾವುಕಾರ ಮನೆ ತಕ ಬಂದು ಹೋಗಿ ಏನು ಹೇಳಕ್ಕೆ.
ನಿನ್ನೊಂದು ಸಮಸ್ಯೆ ಇದೆ. ರೊಕ್ಕ ರೂಪಾಯಿ ಎಲ್ಲ ಇದೆ, ನಿಂಗೆ ಮನಸ್ಸಿಗೆ ಶಾಂತಿ ಇಲ್ಲ.
ಆ, ನನ್ನ ಮನೆಯಾಗಿಂದ ಏನಿದ್ದೈತಿ ಎಲ್ಲ ನೀನೇ ಹೇಳತ್ತಿದೀಯ.
ಒಂದು ಅಮಾಸಿಗೆ ಸೀರೆ, ಜಂಪರ, ನಾಲ್ಕು ಅಂಗಿ ಹೂವು, ಮತ್ತು ನಿಂಬೆಕಾಯಿ, ಉಪ್ಪಿನಕಾಯಿ, ಉಡಿ ತುಂಬ ಸಾಮಾನು, ಒಂದು ಕೋಳಿ ತೊಗೊಂಬಾ.
ಆಯ್ತು.
5,000 ಖರ್ಚಾಗೈತ್ರಿ, ರೊಕ್ಕ ಕೊಡ್ರಿ.
ತಗೋರಿ 5,000 ರೂಪಾಯಿ.
ಸಾವ್ಕಾರ ಈಗಾರ ಸಮಾಧಾನ ಆಯ್ತಿಲ್ಲ?
ಇಲ್ಲೋಪ, ಮಾತ್ ಹಂಗ ಆಗತೈತಿ.
ಮತ್ ಹಂಗಾಗೈತಿ?
ಹಾ, ಮನಸ್ಸು ಶಾಂತಿನೆಲ್ಲ ಐತಿ. ಯಾರನ್ನಾರ ಕರ್ಸ ಮಾತಾಟ.
ಹಂಗಾರ ಇಲ್ಲಿ ಊರಾಗ ಒಂದು ಚರ್ಚ್ ಐತಿ, ಅಲ್ಲಿ ಚರ್ಚ್ನ್ಯಾಗ ಅವ್ರು ಪಾಸ್ಟರ್ ಪರಿಚಯದಾರು, ಅವ್ರನ್ನಾರ ಕರ್ಸಂದಪ್ಪ, ಅವ್ರು ಪ್ರಾರ್ಥನೆ ಮಾಡಿ ಹೋಕಾರ, ಅವಾಗಾರ ಸಮಾಧಾನ ಆಕೈತಿ ನೋಡ್ನು.
ಕರ್ಸಪ್ಪ ಹಂಗಾರ.
ಹಲೋ ಹಲೋ ಪಾಸ್ಟರ್, ನಮ್ಮ ಸಾವ್ಕಾರ ಗಟ್ಟ ಮನಸ್ಸಿಗೆ ಶಾಂತಿನೇ ಇಲ್ಲ, ಮನೆ ಕಡೆ ಬಂದು ಹೋಗ್ರಿ, ಪ್ರಾರ್ಥನೆ ಮಾಡಿ ಹೋಗ್ರಿ.
ನಮಸ್ಕಾರ.
Praise lord. ಏನಾಗೈತ್ರಿ?
ಒಟ್ಟ ಮನುಷ್ಯಗೆ ಶಾಂತಿ ಇಲ್ಲ. ರೊಕ್ಕ ರೂಪಾಯಿ ಐತಿ, ಬೆಳ್ಳಿ ಬಂಗಾರ ಇದೆ, ಇಲ್ಲೇ 5 ಎಕರೆ ಹೊಲ ಐತಿ, ಕರೆ ಮನುಷ್ಯಗೆ ಶಾಂತಿ ಇಲ್ಲಪ್ಪ.
ನಮ್ಮ ದೇವರು ಶಾಂತಿಯ ದಾಯಕನಾಗಿದ್ದಾನೆ. ದೇವರು ನಮ್ಮ ದೇವರು ಯಾವ ರೊಕ್ಕ, ಬೆಳ್ಳಿ, ಬಂಗಾರ, ಯಾವ ಹೊಲ ಕೇಳ್ತಾರೆ, ನಿಮ್ಮ ಮನಸ್ಸಿನಲ್ಲಿ ಸ್ಥಳ ಕೇಳ್ತಾನ. ನಮ್ಮ ದೇವ್ರಿಗೆ ನಿಮ್ಮ ಮನಸ್ಸಲ್ಲಿ ಸ್ಥಳ ಕೊಡ್ರಿ, ನಿಮಗೆ ಶಾಂತಿ ಕೊಡ್ತಾನೆ.
ಹಾ, ಕೊಡ್ತಾನ.
ಎಲ್ಲಾರು ಕುಂದ್ರಿ, ಪ್ರಾರ್ಥನೆ ಮಾಡೋಣ್ರಿ. ದೇವರೇ, ಈ ಮಗನಿಗೆ ರಾಜ ಶಾಂತಿಯನ್ನು ಕೊಡು ರಾಜ, ಶಾಂತಿಯ ಪ್ರಭು ಆದ ನೀನು ರಾಜ, ಈ ಮಗನಿಗೆ ಶಾಂತಿ ಕೊಟ್ಟು ನಡೆಸು ರಾಜ. ಆಮೇನ್.
ಇವ್ರೆಲ್ಲಾರು ಬಂದ್ರು, ರೊಕ್ಕ ರೂಪಾಯಿ ಕಸ್ಕೊಂಡ್ರು, ಆದ್ರೆ ನನಗೆ ಮನಸ್ಸಿಗೆ ಶಾಂತಿ ಕೊಡ್ಲಿಲ್ಲ. ಇವ್ರು ಬಂದ್ರು, ಏನೋ ಮಾಡಂತ್ಲೆ ನಂಗೆ ಮನಸ್ಸಿಗೆ ಶಾಂತಿ ಕೊಟ್ರು.
ಹಂಗಾರೆ ಸಾಕಾರ ವಾರ ಚರ್ಚಿಗೆ ಬರ್ತ ಬರ್ರಿ ಹಂಗಾರೆ.
ಈ ಸ್ಕಿಟ್ನ ಮುಖಾಂತರ ನಿಮಗೆ ತಿಳಿಸುವುದೇನೆಂದರೆ, ನಮ್ಮ ದೇವರು ಶಾಂತಿದಾಯಕನಾದ ದೇವರು, ಸಮಾಧಾನದ ಪ್ರಭುವಾಗಿದ್ದಾನೆ. ಅವನು ನಮ್ಮ ಆಸ್ತಿಯನ್ನು ಏನು ಕೇಳುವುದಿಲ್ಲ, ನಮ್ಮ ಹೃದಯದಲ್ಲಿ ಜಾಗವನ್ನು ಕೇಳುತ್ತಾನೆ. ಹಾಗಾಗಿ ನಮ್ಮ ಹೃದಯದಲ್ಲಿ ನಮ್ಮ ಯೇಸುವಿಗೆ ಸ್ಥಳವನ್ನು ಕೊಡೋಣ, ಮತ್ತೆ ದಿನವೂ ಪ್ರಾರ್ಥನೆ ಮಾಡೋಣ.
ಇವರೆಲ್ಲರೂ ಬಂದ್ರು, ರೊಕ್ಕ ರೂಪಾಯಿಯನ್ನು ಕಸ್ಕೊಂಡ್ರು, ಆದರೆ ಇವರು ದೇವರಿಗೆ ಸ್ಥಳ ಕೇಳತ್ತಿದ್ದಾರೆ. ನಾನು ದೇವರಿಗೆ ಸ್ಥಳ ಕೊಡ್ತೀನಿ, ನೀವಾದರೂ ವಾರ ಚರ್ಚಿಗೆ ಬನ್ನಿರಿ.